ಇರ್ತಕ್ಕಂಥ ಎಲ್ಲ ಜಿಲ್ಲಾ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿ ಮಿತ್ರರೇ, ಬೆಂಗಳೂರು ನಗರದ ಎಲ್ಲ ಕಮಿಟಿ ಸದಸ್ಯರೇ, ಒಳಚರಂಡಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳೇ, ವಾಹನ ಚಾಲಕರು, ಲೋಡರ್ಸ್, ಕ್ಲೀನರ್ಸ್ ವಿಭಾಗದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಮ್ಮ ರಾಜ್ಯ ಸಂಘ ಪ್ರಾರಂಭ ಆಗಿ 25 ವರ್ಷ ಆಗಿದೆ. ಈ 25 ವರ್ಷಗಳಲ್ಲಿ ಹಲವಾರು ಹೋರಾಟಗಳನ್ನ ಮಾಡಿದ್ವಿ. ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಮಾಡದೇ ಇರತಕ್ಕಂಥ ಕೆಲಸವನ್ನು ಈ ರಾಜ್ಯ ಸಂಘ ಮಾಡಿದೆ. ಸಂಘ ಅಂದರೆ ನೀವು ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳು, ಪದಾಧಿಕಾರಿಗಳು, ಪೌರ ಕಾರ್ಮಿಕರು ಎಲ್ಲರೂ ಸೇರಿ ಸಂಘ. ಸಂಘಟನೆ ಇದ್ರೆ ಸಂಘ, ಸಂಘಟನೆ ಇದ್ರೆ ನಾವು ನೀವು ಎಲ್ಲ. ಯಾರೊಬ್ರು ನಾನು ಅಥವಾ ಇನ್ನೂ ಯಾರೋ ಒಬ್ಬರು ಇದನ್ನ ಮಾಡಲಿಕ್ಕೆ ಆಗಲ್ಲ ಅಂತ ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ ಅಂದರೆ ಅದು ತಪ್ಪು ಸಂದೇಶ ಆಗುತ್ತೆ. ಅದು ಹೇಳ್ಕೊಡು. ನೀವೆಲ್ಲರೂ ಸೇರಿ, ರಾಜ್ಯದ ಸಮಸ್ತ ಪೌರ ಕಾರ್ಮಿಕರು ಎಲ್ಲರೂ ಸೇರಿ ಹೋರಾಟ ಮಾಡೋದ್ರಿಂದ ನಾವೆಲ್ಲ ಸೌಲಭ್ಯಗಳು ಪಡ್ಕೊಂಡಿದ್ದೀವಿ. ಅದರಿಂದ ಈ ಸಂಘಟನೆ ಉಳಿಬೇಕು, ಈ ಸಂಘಟನೆ ಬೆಳೀಬೇಕು. ಇವತ್ತು ನಾವೆಲ್ಲ ಇರ್ಬೋದು, ಹೋಗ್ಬೋದು. ಸಂಘಟನೆ ಇದ್ದರೆ ಕಾರ್ಮಿಕರಿಗೆ ರಕ್ಷಣೆ ಸಿಗುತ್ತೆ, ಕಾರ್ಮಿಕರಿಗೆ ಸೌಲಭ್ಯ ಸಿಗುತ್ತೆ. ಆ ಕೆಲಸ ಇವತ್ತು ನಾವು ನಮ್ಮ ಸಂಘ ಮಾಡಬೇಕಾಗಿದೆ. ಈ ಸಂಘ ಉಳಿಸ್ಕೊಂಡು ಹೋಗೋದು ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ವೇದಿಕೆ ಮೇಲೆ ಮುಖಂಡರುಗಳು, ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಪೌರ ಕಾರ್ಮಿಕರ ಮುಖಂಡರುಗಳು ನಿಮ್ಮ ಮೇಲಿದೆ. ಕೊಟ್ಟವರಿಗೆ ಈ ಕಾಯ್ದೆ ಪ್ರಕಾರ ಯಾರು ಪೌರ ಕಾರ್ಮಿಕರಂದ್ರೆ ಅಲ್ಲಿ ಕ್ಲಿಯರ್ ಆಗಿ ಡೆಫಿನೇಷನ್ ಹೇಳಿದ್ರೆ, ಪೌರ ಕಾರ್ಮಿಕರಂದ್ರೆ ಕಸ ಗುಡಿಸೋರು, ಕಸ ತುಂಬೋರು, ವಾಹನ ಚಾಲಕರು, ಸ್ವಚ್ಛತಾ ವಾಹನ ಚಾಲಕರು, ಒಳಚರಂಡಿ ಕಾರ್ಮಿಕರು, ಇವರೆಲ್ಲ ಸೇರಿ ಪೌರ ಕಾರ್ಮಿಕರಂತ ಕಾಯ್ದೆಯಲ್ಲಿದೆ, ಮುನ್ಸಿಪಲ್ ಆ್ಯಕ್ಟಲ್ಲಿದೆ ಅಂತ ಅವರು ಸ್ಪಷ್ಟವಾಗಿ ಮನವರಿಕೆ ಮಾಡಿದ್ಮೇಲೆ ಅವರು ಹೇಳಿದ್ದಾರೆ, ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಸಲ ಬಜೆಟ್ನಲ್ಲಿ ಉಳಿಕೆ ಪೌರ ಕಾರ್ಮಿಕರು ಎಷ್ಟು ಜನ ಅವರೆಲ್ಲ ಕಾಯಂ ಆಗೋದು, ಒಳಚರಂಡಿ ಕಾರ್ಮಿಕರು, ಇವರು ವಾಹನ ಚಾಲಕರು, ಇವ್ರನ್ನ ನೇರ ಪಾವತಿ ತರೋದಕ್ಕೆ ಅವರು ಆದೇಶ ಆಗಿದೆ. ಒಳಚರಂಡಿ ಕಾರ್ಮಿಕರು ಅರ್ಧ ಬರ್ಧ ಆಗಿದೆ ಸರ್, ಅವ್ರನ್ನೂ ನೀವು ಕಾಯಂ ಆಗಬೇಕು ಅಂತ ಹೇಳಿದ್ದಕ್ಕೆ ಒಪ್ಕೊಂಡಿದ್ದಾರೆ. ಬಹುಶಃ ಈ ಸಲ ಬಜೆಟ್ನಲ್ಲಿ ಲೋಡರ್ಸ್, ಕ್ಲೀನರ್ಸ್ ಇವ್ರನ್ನ ನೇರ ಪಾವತಿ ತರೋದಕ್ಕೆ ಘೋಷಣೆ ಮಾಡ್ತಾ ಇದ್ದಾರೆ. ನಾನು ಕಾಯಮಾತಿ ಮಾಡಿದ್ರೆ ಫಸ್ಟಿಂದ ಫಸ್ಟು ನೇರ ಪಾವತಿ ಮಾಡಿ ಸಂಬಳ ಸರ್ಕಾರ ಅಂತಲ್ವಾ, ಮುಂದಿನ ದಿನಗಳಲ್ಲಿ ಅವನು ಕಾಯಮಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಇಷ್ಟೆಲ್ಲ ನಾವು ಸಂಘ, ರಾಜ್ಯ ಸಂಘ ಮಾಡ್ತಾ ಇದ್ರು, ಇನ್ನು ಕೆಲವರು ವಾಹನ ಚಾಲಕರ ಸಂಘ ಅಂತ ಮಾಡಿಕೊಂಡು ನಾವೇ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ ಅಂತ ಎಲ್ಲ ಕಡೆ ದಂಧೆ ಮಾಡಿಕೊಂಡು ಅದೊಂದು ದುಡ್ಡು ವಸೂಲು ಮಾಡಿಕೊಂಡು ಮಾಡ್ತಾ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಒಳಚರಂಡಿ ಕಾರ್ಮಿಕರು, ಪೌರ ಕಾರ್ಮಿಕರು, ನಾವು ಏನು ಈಗ ಹೇಳ್ತೀವೋ ಅಷ್ಟು ಅದನ್ನು ಅವತ್ತು 3ನೇ ತಾರೀಕು ಅವ್ರ ಕಡೆಯಿಂದ ಘೋಷಣೆ ಮಾಡಿಸುವ. ನೀವು ಯಾರು ಮರಳಾಗಬೇಡಿ. ಯಾಕಂದರೆ ಒಂದು ಸಂಘ ವಾಹನ ಚಾಲಕರ ಸಂಘ ಅಂತ ಉಟ್ಕೊಂಡು ರಾಜ್ಯದಲ್ಲಿ ಎಲ್ಲ ಕಡೆ ಹೋಗಿ ಓಡಾಡಿಕೊಂಡು ನಮ್ಮ ಜನರ ಹತ್ರ ದುಡ್ಡು ವಸೂಲು ಮಾಡ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ನೀವು ಎಲ್ರಿಗೂ ಹೇಳಿ, ಈ ಸಮಾವೇಶಕ್ಕೆ ಕಾರ್ಮಿಕ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಒಳಚರಂಡಿ ಕಾರ್ಮಿಕರು, ಪೌರ ಕಾರ್ಮಿಕರು ಎಲ್ಲ ಮೂಲೆ ಮೂಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಇವತ್ತು ಬಸ್ ಫ್ರೀ ಇದೆ, ಎಷ್ಟು ಜನ ಅಂತ ಬಸ್ ಫ್ರೀಯಲ್ಲಿ ಬರಲಿ. ಬಸ್ ಫ್ರೀ ಇಲ್ಲ ಅಂದಮೇಲೆ ನೀವು ವಾಹನ ಬಸ್ ಬುಕ್ ಮಾಡಿಕೊಂಡು ಜನ ಕರ್ಸ ಸುಮಾರು ಜನಕ್ಕೆ ಕಾಯಮಾತಿ ಆಗಿದೆ. ಈ 28,000 ಜನ ಕಾಯಮಾತಿ ಆದಮೇಲೆ ಅವರಿಂದ ಹಣ ಪಡೆದು ಅವರಿಂದ ಚಂದ ವಸೂಲು ಮಾಡಿ ಬಸ್ ವ್ಯವಸ್ಥೆ ಮಾಡಿಕೊಂಡು ಬೆಳಗಿನ ತಿಂಡಿನ ವ್ಯವಸ್ಥೆ ಮಾಡಿಕೊಂಡು ನೀವು ಈ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಪೌರ ಕಾರ್ಮಿಕರು ಬಂಧುಗಳು ಬರಬೇಕು. ಇಲ್ಲಿ ನಮ್ಮ BBMPಯಿಂದ ಹೆಚ್ಚಿನ ಸಮಾವೇಶ ಇದ್ದಾರೆ. ನಮ್ಮ ಕಮಿಟಿಯವರು, ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಎಲ್ಲ ವಾರ್ಡ್ಗೆ ಹೋಗಿ ಪ್ರಚಾರ ಮಾಡಿ ಇವತ್ತು ತಿಳಿಸ್ತಾ ಇದ್ದಾರೆ. ಈ ಸಮಾವೇಶ ಪೌರ ಕಾರ್ಮಿಕರು 15,000 ಜನ, ಎಷ್ಟು ಜನ BBMP ಎಲ್ಲರಿಗೂ ಕಾಯಮಾತಿ ಆಗಿದೆ. ಇನ್ನೂ ಉಳ್ಕೊಳ್ತಾ ಇದೆ, ಇನ್ನೂ ಪೋಸ್ಟ್ಗಳು ಉಳ್ಕೊಂಡಿದೆ. ಅದರಿಂದ ನೀವು ಈ ಸಮಾವೇಶ ಪೂರ್ತಿ ಹೆಗಲು ನಮ್ಮ ಅವ್ರ ಜವಾಬ್ದಾರಿ ಅವ್ರ ಹೆಗಲ ಮೇಲೆ ಹಾಕೊಂಡು ಕಮಿಟಿ, BBMP ಕಮಿಟಿಯವರು ಮಾಡ್ತಾ ಇದ್ದಾರೆ. ಅವರು ಒಂದೊಂದು ಕಾರ್ಮಿಕರ ಹತ್ರ 2,000 ವಸೂಲು ಕಲೆಕ್ಷನ್ ಮಾಡಿ, ಯಾಕಂದರೆ ಬೇರೆ ಕಡೆ ನಾವೆಲ್ಲೂ ಚಂದ ವಸೂಲು ಮಾಡಬಾರ್ದು ಫಂಕ್ಷನ್. ಈ ಕಾರ್ಯಕ್ರಮ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಪೌರ ಕಾರ್ಮಿಕರು ಅವರೇ ಹಣ ಹಾಕ್ಕೊಂಡು ಬರೋ ನಮ್ಮ ರಾಜ್ಯಗಳಿಂದ ಎಲ್ಲ ಕಡೆಯಿಂದ ಬರೋ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟು ಈ ಕಾರ್ಯಕ್ರಮ ಜವಾಬ್ದಾರಿಯನ್ನು ಪೂರ್ತಿ ಅವರು ಮಾಡ್ತಾರೆ. ಅಲ್ಲಿ ಟೆಂಟ್ಗೆ ನಾವು ಮಾತಾಡೋದು, ಟೆಂಟು ಶಾಮಿಯಾನಗೆ ಕನಿಷ್ಠ 40 ನಗರದವರೇ BBMP ನಮ್ಮ ಕಮಿಟಿಯವರ ಜವಾಬ್ದಾರಿ ತಗೊಂಡು ಮಾಡ್ತಾರೆ. ನೀವು ನಿಮ್ಮ ಜಿಲ್ಲೆಗಳಿಂದ ಬಸ್ ಕರ್ಕೊಂಡ್ಬರೋದು ನಿಮ್ಗೆ ಖರ್ಚಾಗ್ತದೆ. ಯಾಕಂದರೆ ಬೆಳಗ್ಗೆ ಮೈಸೂರಿಂದ ಒಂದು 20 ಬಸ್ ತರಬೇಕಾದ್ರೆ ಒಂದು ಬಸ್ಗೆ ಅಲ್ಲಿಂದ ಬರೋದು ಹೋಗೋದಕ್ಕೆ 25 ವರ್ಷದ ವಾರ್ಷಿಕೋತ್ಸವ ಮಾಡಿ ನಮ್ಮ ಸಂಘ ಇನ್ನೂ ಬಲಿಷ್ಠ ಸಂಘಟನೆ ಮಾಡಬೇಕು.
ಸಂಘಟನೆಗೆ ಅವಕಾಶ ಆಗುತ್ತೆ. ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದು ಒಂದು ಕಡೆ ಆದರೆ, ನಾವು 25, 30,000 ಜನ, 50,000 ಜನ ಸೇರಿ ಕಾರ್ಯಕ್ರಮ ಮಾಡೋದ್ರಿಂದ ಸಂಘ ಇನ್ನೂ ಬಲಿಷ್ಠವಾಗಿ ಬೆಳೀತದೆ. ಸಂಘದ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಕಾರ್ಮಿಕರಿಗೂ ಸಂಘದ ಮೇಲೆ ಅಭಿಮಾನ ಆಗುತ್ತೆ. ಹಾಗಾಗಿ ನಮಗೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರ. ಎಲ್ಲ ಜಿಲ್ಲೆಗಳಲ್ಲೂ, ಇನ್ನೂ ಸುಮಾರು ಜಿಲ್ಲೆಗಳು ಬಂದಿಲ್ಲ, ಕಾರಣಗಳು ಅಲ್ಲಿ ಸಾವು ಗುಲ್ಬರ್ಗದಲ್ಲಿ ಅಲ್ಲಿ ಇನ್ನೂ ನಮ್ಮ ಸಂಘ ಬಲಿಷ್ಠವಾಗಬೇಕು. ನಮ್ಮ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು, ನಾವು, ನೀವು ಎಲ್ಲ ಸೇರಿ ಸಂಘನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಸಂಘಕ್ಕೆ ಭವಿಷ್ಯ ಇದೆ, ಕಾರ್ಮಿಕರಿಗೆ ರಕ್ಷಣೆ ಸಿಗುತ್ತೆ. ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯ ಮಟ್ಟದ ಸಂಘ ಇಲ್ಲ. ಅಲ್ಲಿ ಲೋಕಲ್ ಆಗಿ ಸಣ್ಣ ಪುಟ್ಟ ಮುನ್ಸಿಪಾಲ್ಟಿಗಳಲ್ಲಿ ಸಂಘಗಳು ಮಾಡ್ಕೊಂಡಿದ್ದಾರೆ ಹೊರತು ಬೇರೆ ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಬೇರೆ ಬೇರೆ ನಮ್ಮ ಥರ ಒಂದು ರಾಜ್ಯ ಮಟ್ಟದ ಒಂದು ಬಲಿಷ್ಠವಾದ ಸಂಘಟನೆ ಇಲ್ಲ. ಆದ್ದರಿಂದ ಅವ್ರ ಸಮಸ್ಯೆಗಳು ಹಂಗೆ ಬರ್ಕೊಂಡಿವೆ, ಪಾಪ ಹೇಳೋರು ಕೇಳೋರಿಲ್ಲ. ಇವತ್ತು ಆ ಸ್ಥಳೀಯ ಸಂಸ್ಥೆಗಳು ನಾವು ಹೋರಾಟ ಮಾಡ್ಕೊಂಡಾಗ ಸಮಸ್ಯೆಗಳು ಇಟ್ಕೊಂಡು ರಾಜ್ಯ ಮಟ್ಟಕ್ಕೆ ತಗಲಲ್ಲ. ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳು ಹೋರಾಟ ಮಾಡಬೇಕು. ಜೊತೆಗೆ ಬೆಂಗಳೂರು ನಗರದಲ್ಲಿ ಕೆಲಸ ನಿಲ್ಲಿಸಿದ್ರೆ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟುತ್ತೆ. ಎಲ್ಲರ ಮೇಲೆ ಇದೆ. ನೀವೆಲ್ಲ ಸಹಕಾರ ಬೆಂಬಲ ಕೊಟ್ಟರೆ ಇನ್ನು ಈ ಉಳಿಕೆ ಬೇಡಿಕೆಗಳನ್ನೆಲ್ಲ ಕಾಯಮಾತಿ ಆಗೋದು, ನೇರ ಮೋತಿ ಮಾಡೋದು, ಇವೆಲ್ಲ ಇದೆ. ಮತ್ತು ನಮ್ಮ ಬೇಡಿಕೆ, ಸಮಾವೇಶದ ಒಂದು ಮೈನ್ ಬೇಡಿಕೆ, ನಾವು IP Salappa ವರದಿ ಜಾರಿ ಮಾಡಿ ಅಂತ ನಾವು ಮೊದಲನೇ ಬೇಡಿಕೆ ಹಾಕ್ತೀವಿ. ಯಾಕಂದ್ರೆ ಸಾಲಪ್ಪ ವರದಿ ಜಾರಿ ಮಾಡಿದ್ರೆ 500 ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕರಂತ ಇದೆ. ಅದು ಜಾರಿ ಆದರೆ ಕಾರ್ಮಿಕರ ಸಂಖ್ಯೆ ಇನ್ನೂ ಜಾಸ್ತಿ ತಗೋಬೇಕು. ಬೆಂಗಳೂರಲ್ಲಿ ಸುಮಾರು 8,000 9,000 ಜನ ತಗೋಬೇಕು. ಎಲ್ಲ ನಗರ ಪಾಲಿಕೆಯಲ್ಲೂ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ, ವರ್ಕ್ ಲೋಡ್ ಕಡಿಮೆ ಆಗುತ್ತೆ ಈ ಕೆಲಸ ಮಾಡೋದು ಅಂತ ಹೇಳ್ತಾ ಆ ಡಿಮ್ಯಾಂಡ್ ಹಾಕ್ತೀವಿ. ಮತ್ತು ಸರ್ಕಾರದಲ್ಲಿ ಹೇಳಿ ಮುಖ್ಯಮಂತ್ರಿ ಗಮನಕ್ಕೆ ತಂದು ಸರ್ಕಾರದಿಂದ ಎಲ್ಲ ಮುನ್ಸಿಪಾಲ್ಟಿಗೂ ನಗರಸಭೆ, ನಗರ ಪಾಲಿಕೆ ಪರ್ಮಿಷನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮೂರನೇ ತಾರೀಕು ಆವತ್ತು SN ಸೆಂಟ್ರಲ್ಲಿ ಅವಕಾಶ ಇರುತ್ತೆ. ರಾಮಲಿಂಗಾರೆಡ್ಡಿ ಹತ್ರ ಮಾತಾಡಿ, ಯಾಕಂದ್ರೆ ಬಸ್ ಫ್ರೀ ಇದೆ. ನೀವು ಒಂದೊಂದು ಜಿಲ್ಲೆಗೆ ಒಂದೊಂದು ಬಸ್ಗಳು, ಒಂದೊಂದು 10 10 20 ಬಸ್ಸು ಕೊಟ್ಟರೆ ಆ ಫ್ರೀ ಬಸ್ಸಲ್ಲೆಲ್ಲ ಬರೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ವ್ಯವಸ್ಥೆ ಮಾಡೋ ಪ್ರಯತ್ನ ಮಾಡ್ತೀವಿ. ಅದು ಎಲ್ಲ ಪದಾಧಿಕಾರಿಗಳಿಗೂ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಲಹೆಗಳನ್ನ, ಸೂಕ್ತ ಸಲಹೆಗಳು ಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ, ರಾಜ್ಯಾದ್ಯಂತ ಬಂದಿರುವ, ಮೂಲೆ ಮೂಲೆಯಿಂದ ಬಂದಿರುವ ನಮ್ಮ ಪದಾಧಿಕಾರಿಗಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.